Kannada Tantramsha, ನಾನು ಅರವಿಂದ್ ಮಾತನಾಡುತ್ತಿದ್ದೇನೆ. ಕನ್ನಡ ತಂತ್ರಾಂಶದ ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೂ ಕನ್ನಡ ತಂತ್ರಾಂಶದ ಎಲ್ಲ ನಿರ್ವಾಹಕ ತಂಡದ ಪರವಾಗಿ ಸ್ವಾಗತವನ್ನು ಕೋರುತ್ತಾ ಇದ್ದೇನೆ. ಫೆಬ್ರವರಿ ತಿಂಗಳ ಹತ್ತನೇ ತಾರೀಕಿನಂದು ಕನ್ನಡ ತಂತ್ರಾಂಶದ ವತಿಯಿಂದ ಜಿಮೇಲ್ ಸ್ಟ್ಯಾಂಡರ್ಡ್ ವ್ಯೂ ಕುರಿತಾದ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದೆಲ್ಲ ತಮಗೆ ತಿಳಿದಿರತಕ್ಕಂತಹ ವಿಚಾರವೇ ಆಗಿದ್ದು, ಈ ಕಾರ್ಯಾಗಾರದ ಕೆಲವು ತುಣುಕುಗಳನ್ನು ತಮ್ಮ ಮುಂದೆ ಇದೀಗ ಪ್ರಸ್ತುತಪಡಿಸುತ್ತಿದ್ದೇವೆ.
ಬಟ್ ಇನ್ನೊಂದು ಟ್ಯಾಬ್ ಅಲ್ಲಿ ಅದನ್ನ ನೀವು ಕಂಪೋಸಿಂಗ್ ಮುಗಿದ್ಮೇಲೆ ಕ್ಲೋಸ್ ಮಾಡ್ಕೋಬಹುದು, ಕಂಟ್ರೋಲ್ ಡಬ್ಲ್ಯೂ ಕೊಟ್ಟು ಆ ತರ. ಓಕೆ, ನ್ಯೂ ಟ್ಯಾಬ್ ಗೊತ್ತಿರುತ್ತಲ್ವಾ ಕ್ರೋಮ್ ಯೂಸ್ ಮಾಡುವಾಗ? ಸೊ ಸಿ ಅಥವಾ ಡಿ ನಿಮ್ಮ ಚಾಯ್ಸ್. ಈಗ
ಒಂದ್ ನಿಮಿಷ, ಫಸ್ಟ್ ಪ್ರಾಕ್ಟಿಕಲ್ ಮಾಡ್ತಾರೆ ಶಿವಕುಮಾರ್ ಜಿ, ಆಮೇಲೆ ನೋಡೋಣ ತಡ್ರಿ, ಫಸ್ಟ್ ಇವ್ರು ತೋರಿಸ್ತಾರೆ.
Okay. Okay, so okay, B C C okay ಕ್ಲಿಯರಾ? ಈಗ ಟ್ಯಾಬ್ ಕೊಡ್ತಾ ಇದ್ದೀನಿ.
Some recipients use services that don't support encryption. Click for details. Row four. Possible addition suggestions list. Gopal Krishna one.
ನೋಡಿ, ಇಲ್ಲಿ ಎಷ್ಟು ಸ್ಮಾರ್ಟ್ ಇದೆ ಗೂಗಲ್ ಅಂತ ನೋಡಿ. ಪಾಸಿಬಲ್ ಸಜೆಷನ್ಸ್ ಅಂತ ಕೊಡ್ತಿದೆ. ಅಂದ್ರೆ ಯಾಕೆ ಇದು ಪಾಸಿಬಲ್ ಸಜೆಷನ್ಸ್ ಕೊಡ್ತಿದೆ ಗೊತ್ತಾ? ನಾವು ನಿನ್ನೆ ಎಲ್ಲಾರ್ಗು ಬಲ್ಕ್ ಆಗಿ ಮೇಲ್ ಕಳ್ಸಿದ್ವಿ ಅಲ್ವಾ? ಸೊ ಅದ್ರಲ್ಲಿ ಇನ್ನು ಯಾರ್ಯಾರ್ದೆಲ್ಲ ಮೇಲ್ ಇದೆ ಇಲ್ಲಿ ಪಾಸಿಬಲ್ ಸಜೆಷನ್ಸ್ ಅಲ್ಲಿ ತೋರಿಸ್ತಾ ಇದೆ ಟ್ಯಾಬ್ ಕೊಟ್ಟಾಗ. ಓಕೆ, ಹೇಳೋಣ ಹೇಳೋಣ. ಈಸಿಯಾಗಿ ಅಪ್ಲೋಡ್ ಮಾಡ್ಬೋದು. ಇನ್ನು ಈ ತರ ತುಂಬಾ ಆಪ್ಷನ್ಸ್ ಇಲ್ಲಿ ಸ್ಟ್ಯಾಂಡರ್ಡ್ ವ್ಯೂ ಅಲ್ಲಿ ನಿಮ್ಗೆ ಸ್ಪೆಷಲ್ ಆಗಿ ಸಿಗುತ್ತೆ. ಓಕೆ.
ಆ, ಕಾವ್ಯ ಮೇಲ್ ಕಂಪೋಸ್ ಮಾಡ್ತಿರ್ಬೇಕಾದ್ರೆ ಅಲ್ಲಿ ಸಜೆಸ್ಟೆಡ್ ರಿಪ್ಲೈ ಅಂತೆಲ್ಲ ಬಂತಲ್ವಾ, ಅದು ಇಲ್ಲಿ ನಾವು ಆನ್ ಆಫ್ ಮಾಡ್ಬೋದು.
Column one row nineteen Smart features and personalization. Link learn more about.
ಆ, ಇದು ಸ್ಮಾರ್ಟ್ ಫೀಚರ್ಸ್ ಅಂಡ್ ಪರ್ಸನಲೈಸೇಷನ್, ಇದು ಆನ್ ಆಗಿರ್ಬೇಕು.
Row twenty Smart features and personalization and other Google products. Link learn more about. Row twenty-one Package tracking. Link learn more about.
So ಇಲ್ಲಿ ಪ್ಯಾಕೇಜ್ ಟ್ರ್ಯಾಕಿಂಗ್ ಅಂದ್ರೆ.